Nifty 50ರ ಸೂಚ್ಯಂಕ 6,000ದಿಂದ 2014ರಲ್ಲಿ 7,000 ಇಂಡೆಕ್ಸನ್ನು ತಲುಪಲಿಕ್ಕೆ, ಅಂದರೆ ನಿವ್ವಳವಾಗಿ 1,000 ಪಾಯಿಂಟುಗಳ ಏರಿಕೆಗೆ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರದ ಅವಧಿಯಲ್ಲಿ 6.5 ವರ್ಷಗಳನ್ನು ತೆಗೆದುಕೊಂಡಿತ್ತು. ಆರ್ಥಿಕ ಬಿಕ್ಕಟ್ಟು ತಾಂಡವಾಡುತ್ತಿರುವ ಈ ಕಾಲಘಟ್ಟದಲ್ಲಿ ಭಾರತದ ಷೇರು ಮಾರುಕಟ್ಟೆಯ Nifty 50ರ ಸೂಚ್ಯಂಕ ಕೇವಲ 40 ದಿನಗಳಲ್ಲಿ 2,000 ಪಾಯಿಂಟ್ಗಳ ಏರಿಕೆಯನ್ನು ಸಾಧಿಸಿರುವುದು ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರಿಗೆ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದಲ್ಲಿ ಭಾರತದ ಆರ್ಥಿಕ ಅಭಿವೃದ್ಧಿ ನಿಶ್ಚಯವಾಗಿ ಆಗುತ್ತದೆ ಎನ್ನುವ ಅಗಾಧ ಭರವಸೆಯ ಪ್ರತಿಬಿಂಬ ಇದು. 2031ರಲ್ಲಿ ಅಥವಾ 2030ರಲ್ಲಿ ಭಾರತ ವಿಶ್ವದ ಮೂರನೇ ಅತಿ ದೊಡ್ಡ ಷೇರು ಮಾರುಕಟ್ಟೆಯಾಗಿರುತ್ತದೆ. ಅಷ್ಟೇ ಅಲ್ಲ, ಭಾರತದ ಷೇರು ಮಾರುಕಟ್ಟೆಯ ಸಂಪತ್ತು 4 ಟ್ರಿಲಿಯನ್ ಡಾಲರಿಂದ ಅದು 10 ಟ್ರಿಲಿಯನ್ ಡಾಲರನ್ನು ದಾಟಲಿದೆ. ಸಂವಾದದ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಷೇರು ಮಾರುಕಟ್ಟೆ ದೇಶದ ಆರ್ಥಿಕತೆಯ ಬಾರೋಮೀಟರ್, ಮಾಪನ, ದೇಶದ ಆರ್ಥಿಕತೆಯ ಪ್ರತಿಬಿಂಬ ಎನ್ನುವುದು ತಜ್ಞರ ಅಭಿಪ್ರಾಯ. ಷೇರು ಮಾರುಕಟ್ಟೆಯ ಒಟ್ಟಾರೆ ಪಯಣ ಆ ದೇಶದ ಆರ್ಥಿಕತೆಯ ಅಭಿವೃದ್ಧಿ, ದೇಶದ ಆರ್ಥಿಕತೆಯ ಕುಸಿತ ಇದನ್ನು ಅವಲಂಬಿಸಿಕೊಂಡಿರುತ್ತೆ. ನವೆಂಬರ್ 3, 1995ರಂದು ಬೇಸ್ ವ್ಯಾಲ್ಯೂ 1000 ಸೂಚ್ಯಂಕದಿಂದ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ತನ್ನ Nifty 50ರ ಇಂಡೆಕ್ಸನ್ನು ಆರಂಭ ಮಾಡ್ತು. ಏಪ್ರಿಲ್ 22, 1996ರಂದು ಈ Nifty 50ರ ಸೂಚ್ಯಂಕವನ್ನು ಅಧಿಕೃತವಾಗಿ ಲಾಂಚ್ ಸಹ ಮಾಡ್ತು. ಅಲ್ಲಿಂದ ಆರಂಭಗೊಂಡ Nifty 50ರ ಇಂಡೆಕ್ಸು ಸೆಪ್ಟೆಂಬರ್ 11, 2023ರಂದು 20,000 ಸೂಚ್ಯಂಕದ ಮೈಲಿಗಲ್ಲನ್ನು ಮೊದಲ ಬಾರಿಗೆ ತಲುಪಿತು. ಸ್ನೇಹಿತರೆ, Nifty 50ರ ಇಂಡೆಕ್ಸು 20,000 ಸೂಚ್ಯಂಕದ ಮೈಲಿಗಲ್ಲನ್ನು ತಲುಪಲಿಕ್ಕೆ 27 ವರ್ಷ 10 ತಿಂಗಳು ಮತ್ತು 8 ದಿನಗಳನ್ನು ತೆಗೆದುಕೊಂಡಿತು. ಆದರೆ ಜಾಗತಿಕ ಕಾರಣಗಳಿಂದಾಗಿ ನಿಫ್ಟಿ ಸೂಚ್ಯಂಕದಲ್ಲಿ ಶಾರ್ಟ್ ಟರ್ಮ್ನಲ್ಲಿ ಒಂದಷ್ಟು ಕುಸಿತವನ್ನು ನಾವು ನೋಡಿದ್ವಿ. ಆದರೆ ಯಾವಾಗ ಸೆಪ್ಟೆಂಬರ್ 30ಕ್ಕೆ ಅಂತ್ಯಗೊಂಡ ತ್ರೈಮಾಸಿಕದಲ್ಲಿ ಭಾರತದ ಕಂಪನಿಗಳ ತೆರಿಗೆ ಸಂಗ್ರಹಣೆಯಲ್ಲಿ ಉತ್ತಮ ಪ್ರಗತಿಯ ಅಂಕಿಅಂಶಗಳು ಹೊರಬರುತ್ತಿದ್ದಂತೆಯೇ Nifty 50ರ ಸೂಚ್ಯಂಕ ತನ್ನ ಏರಿಕೆಯ ಪಯಣವನ್ನು ಪುನಃ ಆರಂಭ ಮಾಡ್ತು. ಇದರ ಜೊತೆಗೆ ಸೆಪ್ಟೆಂಬರ್ 30ಕ್ಕೆ ಅಂತ್ಯಗೊಂಡ ಎರಡನೇ ತ್ರೈಮಾಸಿಕದಲ್ಲಿ ಭಾರತದ GDP ಎಲ್ಲರ ನಿರೀಕ್ಷೆಯನ್ನು ದೊಡ್ಡ ಪ್ರಮಾಣದಲ್ಲಿ ಮೀರಿ 7.6% ಅಭಿವೃದ್ಧಿಯನ್ನು ಸಾಧಿಸಿತು. ಯಾವಾಗ ಜಗತ್ತಿನ ದೊಡ್ಡ ರಾಷ್ಟ್ರಗಳ ಅಭಿವೃದ್ಧಿಯ ದರದಲ್ಲಿ ಭಾರತ ತನ್ನ ಅಗ್ರಸ್ಥಾನವನ್ನು ಪುನಃ ಕಾಯ್ದುಕೊಂಡಿತು, ಆಗ Nifty 50ರ ಇಂಡೆಕ್ಸು ಜಾಗತಿಕ ಸಮಸ್ಯೆಗಳೆಲ್ಲವನ್ನ ಬದಿಗೊತ್ತಿ ಎರಡನೇ ಬಾರಿ 20,000 ಸೂಚ್ಯಂಕವನ್ನು ಪುನಃ ದಾಟಿತು. ಇದರ ಜೊತೆಗೆ ಲೋಕಸಭಾ ಚುನಾವಣೆಗೆ ಸೆಮಿಫೈನಲ್ ಎಂದೇ ಪ್ರತಿಬಿಂಬಿಸಲಾಗಿರುವ 5 ರಾಜ್ಯಗಳ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭೂತಪೂರ್ವ ಗೆಲುವು ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಪುನಃ ಅಧಿಕಾರಕ್ಕೆ ಬರುವ ಭರವಸೆಗೆ ದೊಡ್ಡ ಮಟ್ಟದಲ್ಲಿ ಪುಷ್ಟಿ ನೀಡಿತು. ರಾಜಕೀಯ ಸ್ಥಿರತೆ, ಆರ್ಥಿಕ ಸ್ಥಿರತೆ ಹಾಗೂ ಪಾಲಿಸಿಗಳ ಸ್ಥಿರತೆಗೆ ಇನ್ನು ಯಾವ ಕಾರಣಕ್ಕೂ ತೊಂದರೆಯಾಗೋದಿಲ್ಲ, ಅಪಾಯ ಇಲ್ಲ.
ದೇಶದ ಆರ್ಥಿಕ ಅಭಿವೃದ್ಧಿಗೆ ಯಾವ ಅಡಚಣೆಯೂ ಇಲ್ಲ ಎನ್ನುವುದು ನಾವು ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂದರೆ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರ ಅಭಿಪ್ರಾಯ ಆಗಿದ್ದರಿಂದ ಅವರೆಲ್ಲರೂ ಸಹ ಮ್ಯಾಸಿವ್ ದೊಡ್ಡ ಪ್ರಮಾಣದಲ್ಲಿ ಖರೀದಿಯನ್ನು ಆರಂಭ ಮಾಡಿದ್ರು. ಇದರ ಪರಿಣಾಮ ಏನಾಯಿತು ಗೊತ್ತಾ ಸ್ನೇಹಿತರೆ? ನವೆಂಬರ್ 21, 2023ರಂದು ನಿಫ್ಟಿ ಸೂಚ್ಯಂಕ 19,783. ಡಿಸೆಂಬರ್ 5, 2023ರಂದು ನಿಫ್ಟಿ ಸೂಚ್ಯಂಕ 20,855. ಅಂದರೆ ಕೇವಲ ಕೇವಲ 9 ಟ್ರೇಡಿಂಗ್ ದಿನಗಳಲ್ಲಿ ನಿಫ್ಟಿ ಸೂಚ್ಯಂಕ 1,000 ಪಾಯಿಂಟುಗಳ ಜಿಗಿತವನ್ನು ಸಾಧಿಸಿದೆ. 1,000 ಪಾಯಿಂಟುಗಳ ಜಿಗಿತ. ಇನ್ನೂ ಒಂದು ಸ್ವಲ್ಪ ವಿಸ್ತಾರ ಮಾಡೋದಾದರೆ, ಒಂದು ತಿಂಗಳ ಹಿಂದೆ ಅಂದರೆ ಅಕ್ಟೋಬರ್ 20ನೇ ತಾರೀಕು ನಿಫ್ಟಿ 50ರ ಇಂಡೆಕ್ಸು 18,852. ಅಲ್ಲಿಂದ ಡಿಸೆಂಬರ್ 5 ಅಂತ ಹೇಳಿದರೆ ಸ್ನೇಹಿತರೆ, ಕೇವಲ 40 ದಿನಗಳಲ್ಲಿ ನಿಫ್ಟಿ 50ರ ಸೂಚ್ಯಂಕ 2,000 ಪಾಯಿಂಟ್ಗಳ ನಾಗಾಲೋಟವನ್ನು ಸಾಧಿಸಿದೆ. 2,000 ಪಾಯಿಂಟುಗಳ ನಾಗಾಲೋಟ. ನನಗೆ ನೆನಪಾಗೋದೇನೆಂದರೆ, ನಿಫ್ಟಿ 50ರ ಸೂಚ್ಯಂಕ 6,000ದಿಂದ 2014ರಲ್ಲಿ 7,000 ಇಂಡೆಕ್ಸನ್ನು ತಲುಪಲಿಕ್ಕೆ, ಅಂದರೆ ನಿವ್ವಳವಾಗಿ 1,000 ಪಾಯಿಂಟುಗಳ ಏರಿಕೆಗೆ 6.5 ವರ್ಷಗಳನ್ನು ತೆಗೆದುಕೊಂಡಿತ್ತು. 1,000 ಪಾಯಿಂಟುಗಳ ಏರಿಕೆಗೆ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರದ ಅವಧಿಯಲ್ಲಿ 6.5 ವರ್ಷಗಳನ್ನು ತೆಗೆದುಕೊಂಡಿತ್ತು. ಆದರೆ ಜಗತ್ತಿನಲ್ಲಿ ಆರ್ಥಿಕ ಬಿಕ್ಕಟ್ಟು ತಾಂಡವಾಡುತ್ತಿರುವ ಈ ಕಾಲಘಟ್ಟದಲ್ಲಿ ಭಾರತದ ಷೇರು ಮಾರುಕಟ್ಟೆಯ ನಿಫ್ಟಿ 50ರ ಸೂಚ್ಯಂಕ ಕೇವಲ 40 ದಿನಗಳಲ್ಲಿ ಸ್ನೇಹಿತರೆ, 40 ತಿಂಗಳಲ್ಲ, ಕೇವಲ 40 ದಿನಗಳಲ್ಲಿ 2,000 ಪಾಯಿಂಟ್ಗಳ ಏರಿಕೆಯನ್ನು ಸಾಧಿಸಿರುವುದು ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರಿಗೆ ನರೇಂದ್ರ ಮೋದಿ ನೇತೃತ್ವದ BJP ಸರ್ಕಾರದಲ್ಲಿ ಭಾರತದ ಆರ್ಥಿಕ ಅಭಿವೃದ್ಧಿ ನಿಶ್ಚಯವಾಗಿ ಆಗುತ್ತದೆ ಎನ್ನುವ ಅಗಾಧ ಭರವಸೆಯ ಪ್ರತಿಬಿಂಬ ಇದು. ನಾವು ಈ ಎಪಿಕ್ ಬುಲ್ ರನ್ನಿನ ಟೈಮ್ ಲೈನಿನ ಅವಲೋಕನ ಮಾಡೋಣ. ಆವಾಗ ಮಾತ್ರ ನಮಗೆ ಈ ಸಾಧನೆಯ ಆಳ ಮತ್ತು ಅರಿವು ತಿಳಿಯತ್ತೆ. ಸ್ನೇಹಿತರೆ, ನಿಫ್ಟಿ 50ರ ಸೂಚ್ಯಂಕದ ಸಾಧನೆಯನ್ನು ನಾವು ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ, ಅಂದರೆ ಪ್ರೀ ಮೋದಿ ಎರ ಅಂತ, ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಪೋಸ್ಟ್ ಮೋದಿ ಎರದಲ್ಲಿ ಆಗಿರುವ ನಿಫ್ಟಿ ಏರಿಕೆ ಸೂಚಕ ಅಂತ ತೀರ್ಮಾನ ಮಾಡೋಣ. ನಮಗೆ ನೆನಪಿರಲಿ, ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರುವಾಗ ನಿಫ್ಟಿ 50ರ ಸೂಚ್ಯಂಕ 7,000 ಪಾಯಿಂಟ್ಗಳ ಆಸುಪಾಸಿನಲ್ಲಿತ್ತು. 1995 ನವೆಂಬರ್ 3ರಿಂದ 1,000 ಬೇಸ್ ವ್ಯಾಲ್ಯೂ ನಿಫ್ಟಿ 50ರ ಇಂಡೆಕ್ಸು 2014ರಲ್ಲಿ 7,000ವನ್ನು ತಲುಪಲು, ಅಂದರೆ ನಿವ್ವಳವಾಗಿ 6,000 ಪಾಯಿಂಟುಗಳ ಏರಿಕೆಗೆ 18 ವರ್ಷ 5 ತಿಂಗಳುಗಳನ್ನು ತೆಗೆದುಕೊಂಡಿದೆ ಸ್ನೇಹಿತರೆ. 18 ವರ್ಷ 5 ತಿಂಗಳು. ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಿಫ್ಟಿ 50ರ ಸೂಚ್ಯಂಕ 7,000 ಪಾಯಿಂಟ್ನಿಂದ ಇಂದಿನ 20,855ನ್ನು ತಲುಪಲಿಕ್ಕೆ, ಅಂದರೆ ನಿವ್ವಳವಾಗಿ 13,855 ಪಾಯಿಂಟುಗಳ ಏರಿಕೆಗೆ ತೆಗೆದುಕೊಂಡಿರೋದು ಎಷ್ಟು ಗೊತ್ತಾ? 9 ವರ್ಷ 6 ತಿಂಗಳ ಸಮಯ ಮಾತ್ರ ತೆಗೆದುಕೊಂಡಿರೋದು. ಮೋದಿ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ, ಅಂದರೆ ಪ್ರೀ ಮೋದಿ ಎರಾದಲ್ಲಿ ಏರಿಕೆಯಾಗಿರುವುದು 6,000 ಸೂಚ್ಯಂಕಗಳು. ಮೋದಿ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಏರಿಕೆಯಾಗಿರುವುದು 13,855 ಸೂಚ್ಯಂಕಗಳು, ಅಂದರೆ ಅದರ ಡಬ್ಬಲ್ಲಿಕ್ಕಿಂತಲೂ ಜಾಸ್ತಿ. 6,000 ಪಾಯಿಂಟುಗಳ ಏರಿಕೆಗೆ ತೆಗೆದುಕೊಂಡಿರೋದು 18 ವರ್ಷ 5 ತಿಂಗಳು. ಹಾಗಿದ್ದರೆ 6,000ದ ಡಬ್ಬಲ್ಲಿಕ್ಕಿಂತಲೂ ಜಾಸ್ತಿ 13,855 ಪಾಯಿಂಟುಗಳ ಏರಿಕೆಗೆ 40 ವರ್ಷ ತಗೊಳ್ಬೇಕಲ್ವಾ ಲೆಕ್ಕಾಚಾರದಲ್ಲಿ? ಇಲ್ಲ, 18 ವರ್ಷದ ಅರ್ಧ 9 ವರ್ಷಗಳನ್ನು ತೆಗೆದುಕೊಂಡಿದೆ. ರಿಮಾರ್ಕಬಲ್ ಅಚೀವ್ಮೆಂಟ್ ಅಲ್ವಾ ಸ್ನೇಹಿತರೆ? This is one part. ಎರಡನೇದಾಗಿ, ಈ ಷೇರು ಮಾರುಕಟ್ಟೆಯಲ್ಲಿ ಇಲ್ಲಿ ತನಕ ಯಾವ ಮಟ್ಟದಲ್ಲಿ ಸಂಪತ್ತು ಸೃಷ್ಟಿಯಾಗಿದೆ ಸ್ನೇಹಿತರೆ? ಪ್ರೀ ಮೋದಿ ಎರ ಅಂದರೆ 2014 ಮೇ 25ರ ತನಕ ಭಾರತದ ಷೇರು ಮಾರುಕಟ್ಟೆಯಲ್ಲಿ ಸೃಷ್ಟಿಯಾದ ಸಂಪತ್ತು, ಸಮಗ್ರ ಸಂಪತ್ತು ಅಂದರೆ ಟೋಟಲ್ ಮಾರ್ಕೆಟ್ ಕ್ಯಾಪಿಟಲೈಸೇಷನು ಸುಮಾರು 85.21 ಲಕ್ಷ ಕೋಟಿ. ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ 9.5 ವರ್ಷಗಳಲ್ಲಿ ಸೃಷ್ಟಿಯಾದ ಟೋಟಲ್ ಸಂಪತ್ತು, ಟೋಟಲ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ನು 343.47 ಲಕ್ಷ ಕೋಟಿ. ಅಂದರೆ ಪ್ರೀ ಮೋದಿ ಎರಾದಲ್ಲಿ ಎಷ್ಟು ಸಂಪತ್ತು ಸೃಷ್ಟಿಯಾಗಿತ್ತೋ ಅದರ 4.5 ಪಟ್ಟು ಇವಾಗ ಸಂಪತ್ತಾಗಿದೆ. ಫಿನಾಮಿನಲ್ ಅಚೀವ್ಮೆಂಟ್ ಸ್ನೇಹಿತರೆ. ಜಗತ್ತಿನಲ್ಲಿ ಭಾರತ ಇಂದು ವಿಶ್ವದ 5ನೇ ಅತಿ ದೊಡ್ಡ ಷೇರು ಮಾರುಕಟ್ಟೆಯಾಗಿ ಹೊರಹೊಮ್ಮಿದೆ. ಡಾಲರ್ ಟರ್ಮ್ಸ್ನಲ್ಲಿ ಹೇಳೋದಾದರೆ ನಮ್ಮ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ನು 4 ಟ್ರಿಲಿಯನ್ ಡಾಲರನ್ನು ದಾಟಿದೆ. ಸ್ನೇಹಿತರೆ, Nifty 50ರ ಸೂಚ್ಯಂಕ 20,000 ಮೈಲಿಗಲ್ಲನ್ನು ದಾಟಿರೋದು ಭಾರತದ ಷೇರು ಮಾರುಕಟ್ಟೆ ನರೇಂದ್ರ ಮೋದಿ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಆ ಸಂಪತ್ತು 4 ಪಟ್ಟು ಆಗಿರುವುದು. ಈ ಸಾಧನೆಯ ಹಾದಿ ಏನಿದೆ ಅದು ಹೂವಿನ ಹಾಸಿಗೆ ಆಗಿರಲಿಲ್ಲ. ಇದರ ಹಿಂದೆ 9 ವರ್ಷಗಳ ಆರ್ಥಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ 9 ವರ್ಷಗಳ ಅವಿರತ ಶ್ರಮವಿದೆ. ಸ್ಟ್ರಕ್ಚರಲ್ ರಿಫಾರ್ಮ್ಸ್ ಅಂದರೆ ರಚನಾತ್ಮಕ ಸುಧಾರಣೆಗಳು, ಆರ್ಥಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ನೂತನ ಕಾಯಿದೆ, ನೂತನ ನೀತಿಗಳ ಅನುಷ್ಠಾನ, ಎಲ್ಲವುದಕ್ಕೂ ಹೆಚ್ಚಾಗಿ ಭ್ರಷ್ಟಾಚಾರವಿಲ್ಲದ ಪಾರದರ್ಶಕ ಆಡಳಿತ, ಆತ್ಮನಿರ್ಭರ ಭಾರತ ಆರ್ಥಿಕ ನೀತಿಯನ್ನು ಜಾರಿಗೆ ತಂದಿರುವಂತಹದ್ದು, 2,72,000 ಕೋಟಿಯ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಯೋಜನೆಯ ಮೂಲಕ ದೇಶವನ್ನು ಜಾಗತಿಕ ಉತ್ಪಾದನಾ ಕೇಂದ್ರವನ್ನಾಗಿಸಿ ಆರ್ಥಿಕ ಅಭಿವೃದ್ಧಿ ಮತ್ತು ಉದ್ಯೋಗ ಸೃಷ್ಟಿಯಲ್ಲಿ ಭಾರತದಲ್ಲಿ ಒಂದು ನೂತನ ಪರ್ವವನ್ನೇ ಆರಂಭ ಮಾಡಿರುವಂತಹದ್ದು, ಆಧುನಿಕ ಭಾರತವನ್ನು ಪ್ರತಿನಿಧಿಸುವ ಮೂಲಸೌಕರ್ಯ ಕ್ಷೇತ್ರದಲ್ಲಿ 110 ಲಕ್ಷ ಕೋಟಿ ರೂಪಾಯಿ ಹೂಡಿಕೆಯ ಮೂಲಕ ದೇಶದಲ್ಲಿ ಅಭಿವೃದ್ಧಿ ಮತ್ತು ಉದ್ಯೋಗ ಸೃಷ್ಟಿಯಲ್ಲಿ ನೂತನ ಕ್ರಾಂತಿಯನ್ನು ಆರಂಭ ಮಾಡಿರುವ ಯೋಜನೆ 2 ವರ್ಷ ಆಯಿತು ಆ ಯೋಜನೆ ಆರಂಭವಾಗಿರುವಂತಹದ್ದು. ಮುಳುಗುತ್ತಿರುವ ಭಾರತದ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಪುನಶ್ಚೇತನಗೊಳಿಸಿರುವುದು ಮಾತ್ರವಲ್ಲ, ಅದರ ಜೊತೆಗೆ 2022-23ರಲ್ಲಿ ದಾಖಲೆ ಮಟ್ಟದಲ್ಲಿ, ಐತಿಹಾಸಿಕ ದಾಖಲೆ ಮಟ್ಟದಲ್ಲಿ 1,04,000 ಕೋಟಿ ರೂಪಾಯಿ ನಿವ್ವಳ ಲಾಭ ಆಗಿರುವಂತಹದ್ದು. ಕಳೆದ 10 ವರ್ಷಗಳಲ್ಲಿ ಭಾರತ ಸರ್ಕಾರದಿಂದ ತೆರಿಗೆ ಸಂಗ್ರಹಣೆ 3 ಪಟ್ಟಾಗಿರುವಂತಹದ್ದು. ಡಿಜಿಟಲ್ ಕ್ಷೇತ್ರದಲ್ಲಿ ಕ್ರಾಂತಿ, ಸ್ಟಾರ್ಟಪ್ ಕ್ಷೇತ್ರದಲ್ಲಿ ಕ್ರಾಂತಿ, ಈ ಎಲ್ಲ ಸಾಧನೆಗಳನ್ನು ಒಟ್ಟಿಗೆ ಸಮ್ಮರೈಸ್ ಮಾಡಿ ಹೇಳೋದಾದರೆ 2014ರಲ್ಲಿ ಫ್ರೆಜೈಲ್ ಫೈವ್ ಎಂಬ ಆರ್ಥಿಕವಾಗಿ ನೆಲಕಚ್ಚಿದ ರಾಷ್ಟ್ರಗಳ ಗುಂಪಿಗೆ ಸೇರಿದ ಭಾರತ ಕೇವಲ 9.5 ವರ್ಷಗಳಲ್ಲಿ ಸ್ನೇಹಿತರೆ, ಕೇವಲ 9.5 ವರ್ಷಗಳಲ್ಲಿ ಬ್ರಿಟನ್ನನ್ನು ಹಿಂದಿಕ್ಕಿ ವಿಶ್ವದ 5ನೇ ಅತಿದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿರುವುದು. ಇದರ ಜೊತೆಗೆ ಈ 9 ವರ್ಷಗಳಲ್ಲಿ ಕೋವಿಡ್ ಒಂದು ವರ್ಷ ಪ್ಲಸ್ ಇನ್ನೊಂದು ವರ್ಷವನ್ನು ಹೊರತು ಮಾಡಿದರೆ 7 ವರ್ಷಗಳ ಕಾಲ ಭಾರತ ನಿರಂತರವಾಗಿ ಅಭಿವೃದ್ಧಿಯ ದರದಲ್ಲಿ ಅಗ್ರಸ್ಥಾನವನ್ನು ಅಲಂಕರಿಸಿರೋದು. ಈ ಎಲ್ಲ ಸಾಧನೆಗಳು ಏನು ಇದಾವಲ್ಲ, ಇವೆಲ್ಲ ನರೇಂದ್ರ ಮೋದಿ ಸರ್ಕಾರ ತನ್ನ 9.5 ವರ್ಷಗಳ ಅವಿಚ್ಛಿನ್ನ ಪರಿಶ್ರಮದ ಫಲ ಈ ಎಲ್ಲ ಆರ್ಥಿಕ ಅಭಿವೃದ್ಧಿಗಳು. ಈ ಆರ್ಥಿಕ ಅಭಿವೃದ್ಧಿಯ ಪ್ರತಿಬಿಂಬವನ್ನು ನಾವು ಶೇರ್ ಮಾರ್ಕೆಟ್ನಲ್ಲಿ Nifty 20,000 ಸೂಚ್ಯಂಕದಲ್ಲಿ ನಾವು ನೋಡ್ತೀವಿ. ಇದು ಗುರಿಯಲ್ಲ, ಗುರಿ ಇದ್ದಿದ್ದು ನರೇಂದ್ರ ಮೋದಿ ಸರ್ಕಾರಕ್ಕೆ ಆರ್ಥಿಕ ಅಭಿವೃದ್ಧಿ. ಆದರೆ ಷೇರು ಮಾರುಕಟ್ಟೆ ಎನ್ನುವುದು ಆರ್ಥಿಕ ಅಭಿವೃದ್ಧಿಯ ಬಾರೋಮೀಟರ್ ಆಗಿದ್ದರಿಂದ ಆ ಆರ್ಥಿಕ ಅಭಿವೃದ್ಧಿಯನ್ನು ನಾವು 20,000 ಸೂಚ್ಯಂಕದಲ್ಲಿ ಕಾಣ್ತಿದ್ದೀವಿ. ಸ್ನೇಹಿತರೆ, ನನಗಿಲ್ಲಿ ಇನ್ನು ಒಂದು ವಿಚಾರ ನೆನಪಾಗುತ್ತೆ. ಹಿಂದೆ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರದ ಅವಧಿಯಲ್ಲಿ Nifty ಸೂಚ್ಯಂಕ 6,000ದಿಂದ 7,000ವನ್ನು ತಲುಪಲಿಕ್ಕೆ 6.5 ವರ್ಷ ತೆಗೆದುಕೊಳ್ತು. ಇದು ಆ ಕಾಲದಲ್ಲಿ, ಅಂದರೆ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರದ ಅವಧಿಯಲ್ಲಿ ಭಾರತದ ಆರ್ಥಿಕತೆಯಲ್ಲಿ ಇದ್ದ ಅಧೋಗತಿಯನ್ನು ಪ್ರತಿಬಿಂಬಿಸುತ್ತೆ. ಆದರೆ ಇವಾಗ 40 ದಿನಗಳಲ್ಲಿ ಷೇರು ಮಾರುಕಟ್ಟೆ 2,000 ಸೂಚ್ಯಂಕಗಳನ್ನು ದಾಟಿರುವಂತಹದ್ದು ಜಗತ್ತಿನಲ್ಲಿ ಭಾರತ ಯಾವ ಮಟ್ಟದ ಆರ್ಥಿಕ ಪ್ರಗತಿಯನ್ನು ಸಾಧಿಸ್ತಿದೆ ಅಂತ ಹೇಳೋದಕ್ಕೆ ಇದು ಒಂದು ಸ್ಪಷ್ಟವಾದ ಉದಾಹರಣೆ ಎನ್ನುವಂತಹದ್ದು ನನ್ನ ಅನಿಸಿಕೆ. ಇಲ್ಲಿ ಒಂದು ಪ್ರಶ್ನೆ ಉದ್ಭವವಾಗುತ್ತೆ, ಈ ಒಂದು ಬುಲ್ ಮಾರ್ಕೆಟ್ ಇದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸಸ್ಟೈನಬಲ್ಲು, ಇದು ಎಲ್ಲಿ ತನಕ ಹೋಗ್ಬೋದು? ಸ್ನೇಹಿತರೆ, International Monetary Fund, World Bank, Morgan Stanley, Goldman Sachs, ಭಾರತದಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿರುವ ಸಾವಿರಾರು ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರ ಪ್ರಕಾರ ಅವರೆಲ್ಲರೂ ಸಹ ಭಾರತದ ಷೇರು ಮಾರುಕಟ್ಟೆಯನ್ನು ಅಪ್ಗ್ರೇಡ್ ಮಾಡಿದ್ದಾರೆ. ಮೊರ್ಗಾನ್ ಸ್ಟ್ಯಾನ್ಲಿ 2023ರಲ್ಲಿ ಪ್ರಕಟಿಸಿದ ವರದಿಯ ಪ್ರಕಾರ 2031ರಲ್ಲಿ ಅಥವಾ 2030ರಲ್ಲಿ ಭಾರತ ವಿಶ್ವದ ಮೂರನೇ ಅತಿ ದೊಡ್ಡ ಷೇರು ಮಾರುಕಟ್ಟೆಯಾಗಿರುತ್ತದೆ. ಅಷ್ಟೇ ಅಲ್ಲ, ಭಾರತದ ಷೇರು ಮಾರುಕಟ್ಟೆಯ ಸಂಪತ್ತು 4 ಟ್ರಿಲಿಯನ್ ಡಾಲರಿಂದ ಅದು 10 ಟ್ರಿಲಿಯನ್ ಡಾಲರನ್ನು ದಾಟಲಿದೆ. ಇಂಡಿಯನ್ ರುಪೀಸ್ನಲ್ಲಿ ಹೇಳೋದಾದರೆ ಭಾರತದ ಷೇರು ಮಾರುಕಟ್ಟೆಯ ಸಂಪತ್ತು 2030 ಅಥವಾ 2031ರ ಒಳಗಡೆ 343.47 ಲಕ್ಷ ಕೋಟಿ ರೂಪಾಯಿಯಿಂದ 850ರಿಂದ 900 ಲಕ್ಷ ಕೋಟಿ ರೂಪಾಯಿಯನ್ನು ದಾಟಲಿದೆ. This will be a remarkable achievement. ತಮಗೊಂದು ನೆನಪಿರಲಿ, Morgan Stanley reports most of the times conservative ಆಗಿರುತ್ತೆ. ಟ್ರಸ್ಟ್ ಮೀ, ಈ ಎಲ್ಲ ಲಿಮಿಟ್ಗಳು ಕೊಟ್ಟಿದ್ದಾರಲ್ಲ, ಭಾರತದ ಷೇರು ಮಾರುಕಟ್ಟೆ ಈ ಎಲ್ಲ ಗುರಿಗಳನ್ನು ಅದ್ಭುತವಾಗಿ ಅದನ್ನು ದಾಟುತ್ತೆ. ಸ್ನೇಹಿತರೆ, ಹಾಗಿದ್ದರೆ ಈ ಭಾರತದ ಶೇರು ಮಾರ್ಕೆಟ್ ಇದೆಯಲ್ಲ, ಇದ್ರ ಮುಂದೆ ಯಾವ ಸವಾಲುಗಳು ಇಲ್ವಾ? ಶೇರು ಮಾರುಕಟ್ಟೆ ಹೀಗೆ ಹೋಗ್ತಾನೆ ಇರುತ್ತಾ? ಹಾಗಲ್ಲ. ಭಾರತದ ಷೇರು ಮಾರುಕಟ್ಟೆಯ ಮುಂದೆ ಅನೇಕ ಸವಾಲುಗಳಿದೆ. ಒಂದು ಆಂತರಿಕ ಸವಾಲು, ಎರಡನೇದಾಗಿ ಜಾಗತಿಕ ಸವಾಲು. ಆಂತರಿಕ ಸವಾಲುಗಳ ಬಗ್ಗೆ ಹೇಳೋದಾದರೆ, ಎಲ್ಲಿಯ ತನಕ ಕೇಂದ್ರದಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಇರುತ್ತೋ ಅಲ್ಲಿಯ ತನಕ ಭಾರತದ ಷೇರು ಮಾರುಕಟ್ಟೆಯಲ್ಲಿ ಆಂತರಿಕ ಕಾರಣಗಳಿಗೋಸ್ಕರ ದೊಡ್ಡ ಪ್ರಮಾಣದಲ್ಲಿ ಷೇರು ಮಾರ್ಕೆಟು ಖಂಡಿತ ಕುಸಿಯೋದಿಲ್ಲ. ಯಾಕಂದರೆ ಆ ಮಟ್ಟದಲ್ಲಿ ಆರ್ಥಿಕ ಪ್ರಗತಿ ಆಗ್ತಾ ಇರುತ್ತೆ. ಇನ್ನು ಜಾಗತಿಕ ಕಾರಣಗಳಿಗೋಸ್ಕರ ಷೇರು ಮಾರುಕಟ್ಟೆ ಕುಸಿಬೋದು. ನಾವು ನೋಡಿದ್ವಲ್ಲ, ಕೊರೋನಾ ವೈರಸ್ಸಿನ ಸಂದರ್ಭದಲ್ಲಿ ಇಲ್ಲಿಯ ತನಕ ನೋಡಿಲ್ಲ ಆ ಮಟ್ಟದ ಕುಸಿತವನ್ನು ನಾವು ನೋಡಿದ್ವಿ. ಇನ್ನು ಮುಂದೆ ಯಾವ ಕಾರಣಕ್ಕೋಸ್ಕರ ಕುಸಿತ ಬರ್ಬೋದು ಅಂದರೆ, ತೈಲದ ಬೆಲೆ ಒಂದು ಬ್ಯಾರೆಲ್ಗೆ $95 ದಾಟಿದ್ರೆ ಇದು ಒಂದು ಕಾರಣ. ಎರಡನೇದಾಗಿ ಶ್ರೀಮಂತ ರಾಷ್ಟ್ರಗಳಲ್ಲಿ ಅಂದರೆ ಅಭಿವೃದ್ಧಿಗೊಂಡ ರಾಷ್ಟ್ರಗಳಲ್ಲಿ ಎಕನಾಮಿಕ್ ರಿಸಿಷನ್ ಇದೆ. ಇನ್ನು 2-3 ವರ್ಷಗಳ ಕಾಲ ಈ ಎಕನಾಮಿಕ್ ರಿಸಿಷನ್ ಮುಂದುವರೆದರೆ ಭಾರತದ ಎಕ್ಸ್ಪೋರ್ಟಿಗೆ ತೀವ್ರವಾಗಿ ತೊಂದರೆಯಾಗುತ್ತೆ. ಮೂರನೇದಾಗಿ ಜಿಯೋಪೊಲಿಟಿಕಲ್ ಕಾನ್ಫ್ಲಿಕ್ಟ್ಸ್. ಜಗತ್ತಿನಲ್ಲಿ ಇವತ್ತು ರಷ್ಯಾ ಯುಕ್ರೇನ್, ಹಮಾಸ್ ಇಸ್ರೇಲ್ ಈ ರೀತಿಯ ಸಂಘರ್ಷಗಳು ನಡೀತಾ ಇದೆ. ಯಾವ ಕಾರಣಕ್ಕೂ ಈ ಸಂಘರ್ಷಗಳು ಕೈ ಮೀರಿ ಹೋಗಬಾರದು. ಇದಕ್ಕಿಂತ ಜಾಸ್ತಿ ಬೇರೆ ಸವಾಲಿಲ್ಲ. ಕೊನೆಯದಾಗಿ ಒಂದು ಎಚ್ಚರಿಕೆ ಗಂಟೆ. ಸ್ನೇಹಿತರೆ, ದೇಶಕ್ಕೋಸ್ಕರ ಸರ್ವಸ್ವವನ್ನು ಅರ್ಪಣೆ ಮಾಡಿ ಕಾಯ ವಾಚ ಮನಸ ಹಗಲಿರುಳು ಶ್ರಮಿಸುತ್ತಿರುವ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಎಲ್ಲಿಯ ತನಕ ಭಾರತ ದೇಶವನ್ನು ಆಳುತ್ತೋ ಅಲ್ಲಿಯ ತನಕ ಭಾರತಕ್ಕೆ ಅಭಿವೃದ್ಧಿ ಎನ್ನುವಂತಹದ್ದು ಕಟ್ಟಿಟ್ಟ ಬುತ್ತಿ. ನೆನ್ಪಿಟ್ಕೊಳ್ಳಿ, 2047ರ ವೇಳೆಗೆ ಯಾವಾಗ ಭಾರತ ತನ್ನ ಸ್ವಾತಂತ್ರ್ಯದ ಶತಮಾನ ಮಹೋತ್ಸವವನ್ನು ಆಚರಿಸುತ್ತೋ ಆ ಸಂದರ್ಭದಲ್ಲಿ ಭಾರತದ GDP ಕನಿಷ್ಠ ಅಂತ ಹೇಳಿದರೆ, ಕನಿಷ್ಠ ಅಂದರೆ 30 ಟ್ರಿಲಿಯನ್ ದಾಟಿರುತ್ತೆಂದರೆ ಇಂದಿನ 3.7 ಟ್ರಿಲಿಯನ್ ಡಾಲರಿನ 8 ಪಟ್ಟು. ಹಾಗಿದ್ದರೆ that is the reason ಈ ತಜ್ಞರು "the current decade is India's decade" ಅಂತ ಹೇಳಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ಹೇಳೋದಾದರೆ ಭಾರತದ ಷೇರು ಮಾರುಕಟ್ಟೆ ಸಾಕಷ್ಟು ನೂತನ ದಾಖಲೆಗಳನ್ನು ಮಾಡೋದರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ. ಇನ್ನು ಡಾರ್ಕರ್ ಸೈಡ್ ಹೇಳೋದಾದರೆ, ದೇಶದ ಚಿನ್ನವನ್ನು ಒತ್ತೆ ಇಟ್ಟ, ಜನಸಾಮಾನ್ಯರ ಲಕ್ಷಾಂತರ ಕೋಟಿ ರೂಪಾಯಿ ಡೆಪಾಸಿಟ್ ಇರುವ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಮುಳುಗುವ ಪರಿಸ್ಥಿತಿಗೆ ತಳ್ಳಿರುವ, ಲಕ್ಷಾಂತರ ಕೋಟಿ ರು ಮೌಲ್ಯದ ಕಲ್ಲಿದ್ದಲು ಗಣಿಗಳಂತಹ ರಾಷ್ಟ್ರೀಯ ನೈಸರ್ಗಿಕ ಸಂಪನ್ಮೂಲಗಳನ್ನು ಶ್ರೀಮಂತ ಕೈಗಾರಿಕೋದ್ಯಮಿಗಳಿಗೆ ಉಚಿತವಾಗಿ ನೀಡುವ ಮಟ್ಟಕ್ಕೆ ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಏನಾದರೂ ಬೈ ಮಿಸ್ಟೇಕ್ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಷೇರು ಮಾರುಕಟ್ಟೆ ಮುಳುಗದಿರಲಿ, ಭಾರತ ಇನ್ನೊಂದು ಶ್ರೀಲಂಕಾ ಆಗತ್ತಾ ಅಥವಾ ಇನ್ನೊಂದು ಪಾಕಿಸ್ತಾನ ಅನ್ನುವಂತಹದ್ದು ನನ್ನ ಪ್ರಾಮಾಣಿಕ ಅಂಜಿಕೆ, ಹೆದರಿಕೆ. ಎಲ್ಲರಿಗೂ ನಮಸ್ಕಾರ.